ಹ್ಮ್
ನೀವು ಬಂದ್ರಿ, ಇವತ್ತು ರಾಜಣ್ಣ ಅವ್ರು ಬರ್ತಿದ್ದಾರೆ,
ತಾವು ಒಬ್ಬರೇ ಬಂದಿದ್ದೀರಿ.
ನಾನು ನಂದು
ನಾಳೆ.
ಹೌದು.
ಬಂದದ್ದು ನನ್ನ ಕೆಲಸಕ್ಕೋಸ್ಕರ, ನಾನು ಗಡ್ಕರಿ ಅವರು ನಮ್ಮ ಕರ್ನಾಟಕ ಭವನ ಉದ್ಘಾಟನೆಗೋಸ್ಕರ. ಅಂತ ಸಂದರ್ಭದಲ್ಲಿ ನಮ್ಮ ವರಿಷ್ಠರನ್ನು ಭೇಟಿಯಾಗಿದೆ ಅಷ್ಟೇ. ಅವ್ರು ಬೇರೆಯವ್ರು ಬಂದಿರ್ಬೋದು, ಅವ್ರ ಕ ಇಲಾಖೆ ಕೆಲಸ ಇರ್ಬೋದು, ಬಂದಿರ್ಬೋದು.
ಅಲ್ಲ, ಕೆ ಸಿ ವೇಣುಗೋಪಾಲ್ ಭೇಟಿ
ಆ ಭೇಟಿಯಾಗಿದೆ, ಬೆಳಗ್ಗೆ ಸಿಕ್ಕಿದ್ರು ಅವರು ಕೂಡ.
ಅಲ್ಲ, ಏನು ಸರ್
ಅವರು ಇದೆ ನಮ್ಮ ರಾಜ್ಯದ ಬಗ್ಗೆ ಭೇಟಿಯಾಗಿರ್ಕಿಲ್ಲ, ಸೊ ಚರ್ಚೆ ಮಾಡ್ತೀವಿ. ಬೇರೆ
ಏನಾದ್ರು ಸಲಹೆ ಸೂಚನೆ
ಸಲಹೆ ಸೂಚನೆ ಎಲ್ಲ ನಾವು ಹೇಳಿದ್ದೀವಿ ಅವ್ರಿಗೆ. ನಮ್ಮ ಅನಿಸಿಕೆಗಳನ್ನು, ನಮ್ಮ ಅಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ.
ರಾಜಕೀಯ ವಿದ್ಯಮಾನಗಳು?
ರಾಜಕೀಯನೂ ಆಯಿತು, ಸರ್ಕಾರದ ಬಗ್ಗೆ ಆಯ್ತು, ಚರ್ಚೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ.
ಕೆಲವೊಂದಿಷ್ಟು ನಾಯಕರುಗಳನ್ನ ತಮ್ಮ ನೇತೃತ್ವದಲ್ಲಿ ವಿದೇಶ ಪ್ರವಾಸಕ್ಕೆ ಹಮ್ಮಿಕೊಂಡಿದ್ರು ಅನ್ನೋದು ಚರ್ಚೆ ಇತ್ತು.
ಇಲ್ಲ ಇಲ್ಲ, ಎಲ್ಲ ಸುಳ್ಳು. ಎಷ್ಟು ಸಲ ಹೇಳಿದ್ರೆ ಏನೋ ಒಂದು ವರ್ಷದಿಂದ ಹಂಗೆ ಹಳಿದೇ ಓಡ್ತಾ ಇದೆ ಅದು.
ಮತ್ತೆ ಪದೇ ಪದೇ ಹೋಗ್ತಿರೋ ಈ ವಿಚಾರ ಬೈರ್
ವಿಚಾರ ಮುನ್ನೆಲೆಗೆ
ಹಳೇದ ನಾವು ನಾವು ಹೋಗ್ಬೇಕಂದ್ರೆ ನಿಮ್ಗೆ ಎದುರು ನಾವು ಹೋಗ್ತಾನೆ ಇಲ್ಲ.
ಬರ್ತಾ ಇರ್ತಾರೆ ಸರ್.
ಹ್ಞೂ ಹೋಗ್ಬೇಕಂತ ರೆಡಿಯಾಗಿ ವಾಪಸ್ ಬಂದ್ವಿ ನಾವು ಏರ್ಪೋರ್ಟ್ನಿಂದ.
ಪೋಸ್ಟ್ಪೋನ್ ಮಾಡ್ತಿದ್ದೀರಾ ಸರ್
ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಹ್ಞೂ
ಅಥವಾ ವೀಸಾ ಸಿಗ್ತಾ ಇಲ್ಲ
ವೀಸಾ ಏನಿಲ್ಲ, ಅರೈವ್ ಆನ್ ಅರೈವಲ್ ಇದೆ ವೀಸಾ, ಅಲ್ಲೇನೋ ಅಲ್ಲಿ ವೀಸಾ ಅವಶ್ಯಕತೆ ಇಲ್ಲ, ಅಲ್ಲೇ ಹೋಗಿ ತೆಗೆದುಕೊಳ್ಬೋದು.
ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್.
ಇವರಿಗೆಲ್ಲ ವೀಸಾ.
ಹಿಂಗಾಗಿ ನಮ್ಮನ್ನು ಬಿಟ್ಟು ಎಲ್ಲ ಶಾಸಕರು ಹೋಗಿ ಬಂದರು, ನಾವು ಎದುರು ಹೋಗ್ತಾ ಇಲ್ಲ. ಹ್ಞೂ ಸುಮಾರು ಶಾಸಕರು ಹೋಗಿ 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 ಭೇಟಿಯಾಗಿದ್ವಿ. ನಮ್ಮ ಇಲಾಖೆ ಸಮಸ್ಯೆ ಸುಮಾರು ಪೆಂಡಿಂಗ್ ಇದೆ ಬಹು ವರ್ಷಗಳಿಂದ. ಸೊ ಅದು ಸಾಕಷ್ಟು ಸರಿ ಭೇಟಿಯಾಗಿದ್ದೀವಿ. ಇನ್ನು ಕ ನಮ್ಮಿಂದ ಕ್ಲಿಯರ್ ಆಗ್ಬೇಕು, ನಮ್ಮ ಸ್ಟೇಟ್ನಿಂದ ಕ್ಲಿಯರ್ ಆಗಬೇಕಾಗಿದೆ.
ಹಾಂ ಸರ್,
ಈಗ ಎಷ್ಟು ಪ್ರಾಬ್ಲಮ್
ಇವತ್ತೊಂದು ಪಟ್ಟಿ ಕೂಡ ಕೊಟ್ಟಿದ್ದಾರೆ ಅವರು. ಸೊ ಇದೆಲ್ಲ ನಿಮ್ಮ ಸ್ಟೇಟ್ನಲ್ಲಿ ಪೆಂಡಿಂಗ್ ಇದೆ ಅಂತ. ಸೊ ಅದನ್ನು ಈಗಾಗಲೇ ಇತ್ಯರ್ಥ ಮಾಡಲಿಕ್ಕೆ ಸುಮಾರು ಸಭೆಗಳನ್ನು ಮಾಡಿದ್ವಿ, ಆದರೂ ಕೂಡ ಇನ್ನೂ ಕೆಲವು ಬಾಕಿ ಇದೆ. ಸೊ ತಕ್ಷಣ ಸಭೆ ಮಾಡಿ ಅದನ್ನು ಇತ್ಯರ್ಥ ಮಾಡ್ತಾ ಮಾಡ್ತೀವಿ. ಒಂದೇ ಸಾರಿ ಆಗಲ್ಲ, ಒಂದು ಮೂರ್ನಾಲ್ಕು ಸಭೆ ಮಾಡಿ ಅದನ್ನು ಅವ್ರಿಗೆ ಹ್ಯಾಂಡ್ ಓವರ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್? ಈ ಟನಲ್ ರೋಡ್ ಏನಾಯ್ತು ಸರ್? ಏನಾದರೂ
ಟನಲ್ ರೋಡ್ ಇಲ್ಲ, ಅದು ಸ್ಟೇಟ್ ಗೌರ್ಮೆಂಟ್ ಡಿಸಿಷನ್ ತೊಗೋಬೇಕಷ್ಟೇ. ಅದು ಸಿ ಎಮ್ ಅವರ ನೇತೃತ್ವದಲ್ಲಿ ಚರ್ಚೆ ಆಗಬೇಕಾಗಿದೆ. ಸೊ ಅಲ್ಲಿ ಮಾತ್ರ ಬಾಕಿ ಇದೆ.
ರಾಷ್ಟ್ರೀಯ ಹೆದ್ದಾರಿಗೆ ಏನು ಬರಲ್ಲ
ಯಾವುದ್ರೆ
ಅಲ್ಲ,
ಟನಲ್.
ಟನಲ್
ರಾಷ್ಟ್ರೀಯ ಹೆದ್ದಾರಿ ಯಾರು ಮಾಡ್ಬೇಕಂತ ಡಿಸಿಷನ್ ಸರ್ ರಾಜ್ಯ ಸರ್ಕಾರ ಮಾಡಬೇಕು. ನಾವು ಬೇರೆ ಏಜೆನ್ಸಿ ಮಾಡಬೇಕಾ ಅಥವಾ ರಾಷ್ಟ್ರೀಯ ಹೆದ್ದಾರಿ ಮಾಡಬೇಕು ಅನ್ನೋದು ಅಂತಿಮವಾಗಿ ನಮ್ಮ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು. ಇನ್ನೂ ತೀರ್ಮಾನ ಆಗಿಲ್ಲ.
ಇವ್ರು ಇಂಟ್ರೆಸ್ಟ್ ಇದ್ದಾರೆ ಸರ್ ಸೆಟ್ರು?
ಯಾರೇ ಸೆಂಟ್ರಲ್ ಹೇಳಿದಾರಲ್ಲ, ಎರಡು ಮೂರು ಸಾರಿ ನಮ್ಗೆ ಹೇಳಿದ್ದಾರೆ, ಸಿ ಎಂ ಮುಂದೆ ಹೇಳಿದ್ದಾರೆ, ಪ್ರಸ್ತಾಪ ಮಾಡಿದ್ದಾರೆ.
ಕೇಂದ್ರ
ಹಾಂ ಸರ್.
ಸೊ ಈಗಾಗಲೇ ಪ್ರಸ್ತಾಪ ಮಾಡಿದ್ದಾರೆ ಎರಡು ಮೂರು ಸಾರಿ.
ಸರ್, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದ್ರಿ.
ಖರ್ಗೆ ಅವರು ನಿನ್ನೆ ಸುದೀರ್ಘ ಚ ಮಾತುಕತೆ ಆಗಿದೆ.
ಭೇಟಿಯಾಗಿದ್ವಿ ಭೇಟಿ ಆದ್ವಿ. ಹ್ಞೂ
ಅಲ್ಲ ಸರ್, ಒಂದು ಗಂಟೆ ಹೊತ್ತು ಮಾತಾಡಿದ ಖರ್ಗೆ ಅವ್ರ ಜೊತೆ
ಒಂದು ಗಂಟೆಗಳ ಕಾಲ ಮಾತುಕತೆ.
ಹ್ಞೂ ಇಲ್ಲ, ಯಾವ ಯಾವಾಗಲೂ ಹೋದಾಗ ನಮ್ಗೆ ಅಷ್ಟು ಕೂಡ್ಸ್ಕೊತಾರೆ, ಹೇಳೇ ಹೇಳ್ತಾರೆ.
ಏನ್ ಏನ್ ರಾಜ್ಯ ರಾಜಕೀಯ
ಯಾಕಂದರೆ ಯಾವಾಗಲೂ ಹೋದಾಗ ಅಷ್ಟು ಟೈಮ್ ಕೊಟ್ಟೆ ಕೊಡ್ತಾರೆ. ಹೇಳಿದಲ್ಲ, ಎಲ್ಲ ಇಡೀ ಬೀದರ್ನಿಂದ ಹಿಡಿದು ಚಾಮರಾಜನಗರವರೆಗೆ ನಿಪ್ಪಾಣಿವರೆಗೆ ಸುತ್ತಾಕಿ ಚರ್ಚೆ ಆಗಿ ಆಗ್ತದೆ.
ಹಾಂ ಸರ್. ಅಲ್ಲ, ರಾಜ್ಯದ ವಿದ್ಯಮಾನಗಳ ಬಗ್ಗೆ ಸರ್, ಅಂದ್ರೆ ಸಮುದಾಯದ ನಾಯಕರ ಸಭೆ ಸೇರೋ ವಿಚಾರ ಇರ್ಬೋದು.
ಅದೇ ಅದೇ ಹೇಳೋದಲ್ಲ, ಅದೇ ಬಿ- ಎಲ್ಲ ಸುತ್ತಾಕ್ತಾರೆ ಎಲ್ಲ ಚರ್ಚೆ ಯಾವಾಗಲೂ. ಈಗ ಅಷ್ಟೇ ಅಲ್ಲ, ಯಾವಾಗಲೂ ಅವ್ರು ನಮ್ಮ ಜೊತೆ ಭಾಳ ಮುಕ್ತವಾಗಿ ಚರ್ಚೆ ಮಾಡ್ತಾರೆ. ನಿನ್ನೆ ಕೂಡ ನಮ್ಮ ಜೊತೆ ಭಾಳಷ್ಟು ಚರ್ಚೆ ಮಾಡಿದರು.
ಸರಿ, ಚಿತ್ರದುರ್ಗದಲ್ಲಿ ಒಂದು ಸಮಾವೇಶ ಮಾಡಬೇಕು ಅನ್ಕೊಂಡಿದ್ರಲ್ಲ, ಅದಕ್ಕೇನಾದ್ರು ಪರ್ಮಿಷನ್ ಮತ್ತೆ ಕೇಳಿದ್ರ
ಅಲ್ಲ, ಅದು ಕೂಡ ಚರ್ಚೆ ಆಗಿದೆಯಾ?
ಇಲ್ಲ ಇಲ್ಲ, ಅದು ಚರ್ಚೆ ಆಗಿಲ್ಲ.
ಹೈಕಮಾಂಡ್?
ಅದು ಅದು ಯಾವ್ದು ಚರ್ಚೆ ಆಗಿಲ್ಲ. ಒಟ್ಟಾರೆಯಾಗಿ ಜನರಲ್ ಆಗಿ ನಮ್ಮ ರಾಜ್ಯದ ಬಗ್ಗೆ ಚರ್ಚೆ ಮಾಡಿದ್ವಿ.
ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ್ದು ಅದ್ರ ಬಗ್ಗೆ.
ಇಲ್ಲ ಇಲ್ಲ, ಅದು ಇಲ್ಲ, ಅದು ಹೈಕಮಾಂಡ್ ನಾವು ತೀರ್ಮಾನ ಮಾಡ್ಬೇಕಷ್ಟೇ, ನಮ್ಮ ತೀರ್ಮಾನ ಅಲ್ಲ ಅದು.
ಗೋಪಾಲಾಗ್ತೀವಿ ಒಂದೇ.
ಅವ್ರು ಮಾಡಿದಾಗ ಅದನ್ನು ಚರ್ಚೆ ಮಾಡೋಣ.